ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಿ? ನಾನು ಶಿಲ್ಪಾ ಶಶಿಕುಮಾರ್, ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ವಜ್ರದ ದೊಡ್ಡ ನಿಕ್ಷೇಪಗಳು ಪತ್ತೆಯಾಗಿರುವ ಕುರಿತು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ. ಈ ಗ್ರಹವು ವಜ್ರಗಳ ಅತೀ ದೊಡ್ಡ ನಿಕ್ಷೇಪಗಳನ್ನು ಹೊಂದಿದೆ ಎಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಅಸಾಮಾನ್ಯ ಕಾಂತೀಯ ಕ್ಷೇತ್ರವನ್ನು ಹೊಂದಿದೆ. ಹಾಗಿದ್ರೂ ಇದು ಭೂಮಿಗಿಂತ ತೀರಾ ದುರ್ಬಲವಾಗಿದೆ. graphite ಇಂಗಾಲದ ಒಂದು ವಿಧ ಎಂದು ಗುರುತಿಸಲ್ಪಡುವ ಅಸಂಗತವಾದ ಕಪ್ಪು ಪ್ರದೇಶಗಳನ್ನು ಈ ಗ್ರಹದ ಮೇಲ್ಮೈಯಲ್ಲಿ nasa ದ ಮೆಸೆಂಜರ್ ಬಾಹ್ಯಾಕಾಶ ನೌಕೆ ಕಂಡುಹಿಡಿದಿದೆ. ಸಿಲಿಕೇಟ್ ಮತ್ತು ಇಂಗಾಲದಿಂದ ಸಮೃದ್ಧವಾದ ಬಿಸಿ ಲಾವಾಸಾಗರದ ತಂಪಾಗಿಸುವಿಕೆಯಿಂದ ಈ ಗ್ರಹದ ಹೆಚ್ಚಿನ ಭಾಗ ರೂಪುಗೊಂಡಿದೆ. ಯಾವುದೇ ಗ್ರಹದ ಹೊರಪದರ ಮತ್ತು ಮಧ್ಯದ ಮ್ಯಾಂಟಲ್ ಶಿಲಾಪಾಕದ ಶೇಷಗಳ ಸ್ಫಟಿಕೀಕರಣದಿಂದ ರೂಪುಗೊಂಡಾಗ ಲೋಹಗಳು ಮೊದಲು ಅದರೊಳಗೆ ಹೆಪ್ಪುಗಟ್ಟಿ ಸೆಂಟ್ರಲ್ core, ಕೇಂದ್ರದ core ಅನ್ನು ರೂಪಿಸುತ್ತದೆ. ಈ ಗ್ರಹದ ಮಧ್ಯದ ಮ್ಯಾಂಟಲ್ 80 ಮೈಲಿಗಳಷ್ಟು ಆಳವಾಗಿದೆ. ಇದರಿಂದ ಮ್ಯಾಂಟಲ್ core ಗಡಿಯಲ್ಲಿ ತಾಪಮಾನ ಮತ್ತು ಒತ್ತಡವನ್ನು ಅತಿಯಾಗಿಸುತ್ತದೆ. ಇದರ ಪರಿಣಾಮವಾಗಿ ಇಂಗಾಲವು ವಜ್ರವಾಗಿ ಪರಿವರ್ತನೆಯಾಗುತ್ತದೆ ಎಂದು 2019ರ ಅಧ್ಯಯನ ಬಹಿರಂಗಪಡಿಸಿದೆ. ಅಂದಾಜಿನ ಪ್ರಕಾರ ಸುಮಾರು 9 ಮೈಲಿಗಳಷ್ಟು ದಪ್ಪವಿರುವ ವಜ್ರದ ಪದರ ದೊರಕಿದೆ. ಅದೆಲ್ಲಿ ಅಂತೀರಾ? ನಮ್ಮ ಸೌರಮಂಡಲದ ಮೊದಲ ಗ್ರಹವಾದ ಬುಧ ಗ್ರಹದ ಮೇಲ್ಮೈಯಿಂದ ಸುಮಾರು 485 ಕಿಲೋಮೀಟರ್ಗಳಷ್ಟು ಆಳದಲ್ಲಿ. ಈ ವಜ್ರ ನಿಕ್ಷೇಪಗಳನ್ನು ಗಣಿಗಾರಿಕೆ ಮಾಡುವುದು ಮತ್ತು ಹೊರತೆಗೆಯುವುದು ಸದ್ಯ ಸಾಧ್ಯವಾಗದ ಮಾತಾಗಿದೆ. ಏಕೆಂದರೆ ಬುಧ ಗ್ರಹವು ಸೂರ್ಯನಿಗೆ ತೀರಾ ಹತ್ತಿರದಲ್ಲಿದೆ ಮತ್ತು ವಿಪರೀತವಾದ ತಾಪಮಾನ ಗ್ರಹದ ಮೇಲೆ ಇದೆ. ಅಲ್ಲದೆ ವಜ್ರ ನಿಕ್ಷೇಪ ತೀರಾ ಆಳದಲ್ಲಿದೆ. ನಮ್ಮ ಭೂಮಿಯಲ್ಲೇ ಈ ವಜ್ರದ ಬಹುದೊಡ್ಡ ನಿಕ್ಷೇಪ ಸಿಕ್ಕಿದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಮತ್ತೊಂದು ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.